ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ವಿಭಿನ್ನ, ಅಪರೂಪದ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೌದು, ಮನೆಯಲ್ಲಿ ಈ ಮೂರು ವಸ್ತುಗಳು ಇದ್ದರೆ ರಾಹು ಎಂದೆಂದಿಗೂ ಅಂಥವರ ಬೆನ್ನನ್ನ ಬಿಡೋದಿಲ್ಲ. ಇದು ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾದ ವಿಚಾರ ಹಾಗೂ ಇಂಪಾರ್ಟೆಂಟ್. ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಈ ಮೂರು ವಸ್ತುಗಳೇನಾದರೂ ನಿಮ್ಮ ಮನೆಯಲ್ಲಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಈ ನೇರ ಪ್ರಸಾರ ಮುಗಿದ ತಕ್ಷಣ ಈ ಮೂರು ವಸ್ತುಗಳಿದ್ರೆ ದಯಮಾಡಿ ಮನೆಯಿಂದ ಇದನ್ನ ಇವತ್ತೋ ನಾಳೆನೋ ಹೊರಗಡೆ ಹಾಕುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಆ ಮೂರು ವಸ್ತು ಮನೆಯಲ್ಲಿದ್ರೆ ರಾಹು ಪಟ್ಟಂತ ಬಂದು ಮನೆಗೆ ಬಂದು ಕೂತ್ಕೊಂಡ್ಬಿಡುತ್ತೆ. ಅಲ್ಲಿಂದ ಸ್ಟಾರ್ಟ್ ಎಲ್ಲ ಕೆಲಸ ಕಾರ್ಯ ವಿಳಂಬ, ವಿಘ್ನ, ಹಣ ನಾಶ, ಸಂಪತ್ತು ನಾಶ, ಕೈಯಲ್ಲಿ ಹಣ ಉಳಿಯೋದಿಲ್ಲ, ಸಾಕಷ್ಟು ತೊಂದರೆಗಳ ಮೇಲೆ ತೊಂದರೆ ಬರ್ತಾ ಇರುತ್ತೆ. ಹಾಗಾಗಿ ಅಪ್ಪಿ ತಪ್ಪಿನೂ ಕೂಡ ಈ ಮೂರು ವಸ್ತುಗಳಿಗೆ ಮನೆಯಲ್ಲಿ ಜಾಗ ಕೊಡಬಾರದು. ಆ ರಹಸ್ಯ ವಿಷಯವನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ JEETH MEDIA NETWORK ವಾಹಿನಿ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರ ಕೆಳಗಡೆ ಇರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಕೆಳಗಡೆ ನಿಮಗೋಸ್ಕರ ಅಂತ ಹೇಳಿ ಜಾಯಿನ್ ಬಟನ್ ಬಂದಿದೆ. ಆ ಜಾಯಿನ್ ಬಟನ್ ಎಲ್ಲಿರುತ್ತೆ ಗುರುಗಳೇ, ಅದನ್ನ ಒತ್ತೋದ್ರಿಂದ ನಮಗೆ ಏನ್ ಲಾಭ ಅಂತೀರಾ? ಈ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಜೀತ್ ಮೀಡಿಯಾದ ಯಾವ್ದಾದ್ರೂ ವಿಡಿಯೋ ಕೆಳಗಡೆ. ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಕಾರ್ಯಕ್ರಮಗಳನ್ನ ನೀವು ಮಾತ್ರ ನೋಡಬಹುದು. ಅದೇ ರೀತಿ ನೀವು ಮೆಂಬರ್ ಆಗೋದಲ್ಲದೆ ನಿಮ್ಮ ಕುಟುಂಬದ ಸದಸ್ಯರಿಗೆ, ಪ್ರೀತಿ ಪಾತ್ರರಿಗೆ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೂಡ ಕೊಡಬಹುದು. ಈ ವಿಡಿಯೋ ನೋಡಿದ್ಮೇಲೆ ಟ್ರೈ ಮಾಡಿ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮ ಸ್ಮರಣೀಯ ಆಗುತ್ತೆ. ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಲಕ್ಕಿ ವೀಕ್ಷಕರನ್ನ ಸ್ಟುಡಿಯೋ ಕರೆಸಿ ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ವಿಷಯ ಏನಪ್ಪಾ ಅಂತಂದ್ರೆ, ಈ ಮೂರು ವಸ್ತುಗಳು ಮನೆಯಲ್ಲಿದ್ದರೆ ರಾಹು ಮನೆ ಬಿಟ್ಟು ಹೋಗೋದಿಲ್ಲ.
ಹಾಗಾಗಿ ಯಾವುದು ಆ ವಸ್ತುಗಳು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ವಿಷಯವನ್ನ ನಾವು ಅರ್ಥ ಮಾಡ್ಕೋಬೇಕು. ಏನು ಅಂತಂದ್ರೆ, ರಾಹುವನ್ನ ಕಲಿಯುಗದ ರಾಜ ಅಂತ ಹೇಳ್ತಾರೆ. ಹಾಗಾಗಿ ಸೂರ್ಯ ಚಂದ್ರರನ್ನೇ ಬಿಟ್ಟಿಲ್ಲ ಈ ರಾಹು. ಸೂರ್ಯ ಚಂದ್ರರಿಗೆ ಗ್ರಹಣವನ್ನ ಹಿಡಿಸುವಂತಹ ರಾಹು ಇನ್ನ ಮನುಷ್ಯರ ಜೀವನದಲ್ಲಿ ನೋಡಿ, ಸೂರ್ಯ ಚಂದ್ರರಲ್ಲಿ ನಾವು ಮನುಷ್ಯರಲ್ಲಿ ನಾವು ಸಾಸಿವೆ ಕಾಳಿನಷ್ಟು, ಅಂತಹ ಸೂರ್ಯಚಂದ್ರರಿಗೆ ಕಂಗೆಡಿಸುವಂತ ರಾಹು ಮನುಷ್ಯರ ಮೇಲೆ ಕೆಟ್ಟ ದೃಷ್ಟಿ ಬೀರಿದ್ರೆ ನಮ್ಮ ಸ್ಥಿತಿ ತುಂಬಾ ಡೇಂಜರ್ ಆಗುತ್ತೆ. ಹಾಗಾಗಿ ಆ ಮೂರು ವಸ್ತುಗಳನ್ನ ಮನೆಯಲ್ಲಿ ಇಟ್ಕೋಬಾರ್ದು. ರಾಹು ಒಬ್ಬ ವ್ಯಕ್ತಿಯನ್ನ ಕೆಳಗಿನಿಂದ ಮೇಲೆ, ತಿಪ್ಪೆಯಿಂದ ಉಪ್ಪರಿಗೆಗೆ ಏರ್ಸುತ್ತೆ, ಮೇಲಿನಿಂದ ಕೆಳಗಡೆ ಕೂಡ ಬೀಳ್ಸುತ್ತೆ, ಅಂತಹ ಶಕ್ತಿ ಇರುತ್ತೆ. ಹಾಗಾಗಿ ವೀಕ್ಷಕರೇ, ಮೊದಲನೇ ವಸ್ತು ಯಾವುದು ಅಂತ ನೋಡ್ಬಿಡೋಣ. ಮೊದಲನೇ ಯಾವ ವಸ್ತು ಅಂತಂದ್ರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಸಾಂದರ್ಭಿಕ ಚಿತ್ರ ಇದು. ಮಾತ್ರೆಗಳು, ಎಕ್ಸ್ಪೈರಿ ಆದಂತ ಮಾತ್ರೆಗಳು, ಡೇಟ್ ಮುಗ್ದು ಹೋಗಿರುತ್ತೆ. ಆ ಮಾತ್ರೆಗಳು, ಟ್ಯಾಬ್ಲೆಟ್, ಅದು ಇದು ಸಿರಪ್ ಮನೇಲಿ ಇಟ್ಕೊಂಡಿರ್ತೀರ. ಇದೇನಾಗುತ್ತೆ ಅಂದ್ರೆ ಇದು ರಾಹುವನ್ನ ಅಟ್ರಾಕ್ಟ್ ಮಾಡುತ್ತೆ. ಡೇಟ್ ಮುಗಿದು ಹೋಗಿರೋ ಎಕ್ಸ್ಪೈರಿ ಆಗಿರೋ ಮಾತ್ರೆಗಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಏನ್ ಲಾಭ? ಏನು ಲಾಭ ಇಲ್ಲ, ಬಿಸಾಕ್ಬಿಡ್ಬೇಕು. ಅವುಗಳನ್ನ ನಾವು ಸೇವನೆ ಕೂಡ ಮಾಡಬಾರ್ದು. ಎಲ್ಲಿ ಎಕ್ಸ್ಪೈರಿ ಆಗಿರೋ ಮಾತ್ರೆಗಳಿರುತ್ತೆ ಅಲ್ಲಿ ರಾಹು ಎಂಟ್ರಿ ಆಗುತ್ತೆ. ಯಾರ ಮನೆಯಲ್ಲಿ ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ಗಳನ್ನ, ಮಾತ್ರೆಗಳನ್ನ, ಔಷಧಿಗಳನ್ನ ಇಟ್ಕೊಂಡಿರ್ತೀರಿ, ಆ ಮನೆಯಲ್ಲಿ ಬೇಕಾದ್ರೆ ಪರೀಕ್ಷೆ ಮಾಡಿ, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಹುಷಾರ್ ತಪ್ತಾ ಇರ್ತಾರೆ. ಇವರಿಗೆ ಹಾಸ್ಪಿಟ್ಲಿಗೆ ಹಂಗೆ ಭೇಟಿ ಕೊಡ್ತಾನೇ ಇರ್ತಾರೆ. ಇವ್ರಿಗೆ ಜ್ವರ ವಾಸಿ ಆಯ್ತು ಅನ್ನೋದ್ರೆ ಇನ್ನೊಬ್ಬರಿಗೆ ಅದು ಹಿಡ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಹಳೆಯ ಯೂಸ್ ಮಾಡಲಿಕ್ಕೆ ಆಗಲಾರದ ಎಕ್ಸ್ಪೈರಿ ಮಾತ್ರೆಗಳು, ಟ್ಯಾಬ್ಲೆಟು, ಸಿರಪ್ ಇದ್ರೆ ಮೊದಲು ಅದನ್ನ ಹೊರಗಡೆ ಬಿಸಾಕಿ, ರಾಹು ದೋಷದಿಂದ ತಪ್ಪಿಸ್ಕೊಳ್ಳಿ. ಇನ್ನ ಎರಡನೆಯದ್ದೇನಪ್ಪಾ ಅಂತಂದ್ರೆ, ಈ ಹಳೆಯ ಎಕ್ಸ್ಪೈರಿ ಮಾತ್ರೆಗಳು ಮನೆಯಲ್ಲಿದ್ದಷ್ಟು ಮೆಂಟಲ್ ಫ್ರಸ್ಟ್ರೇಷನ್ ಜಾಸ್ತಿ ಆಗುತ್ತೆ. ಇನ್ನ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಮನೆಯ ಮೇಲ್ಛಾವಣಿ ಟೆರೆಸ್ ಅನ್ನ ರಾಹುವಿಗೆ ಹೋಲಿಸ್ತಾರೆ. ಆ ಮನೆಯ ಮೇಲ್ಛಾವಣಿ ಟೆರೆಸ್ ಎಷ್ಟು ನೀವು ನೀಟ್ ಅಂಡ್ ಕ್ಲೀನ್ ಆಗಿ ಇಟ್ಕೊಂಡಿರ್ತೀರಿ, ನಿಮ್ಮ ಮನೆಗೆ ಅಷ್ಟೇ ಸಂಪತ್ತು ಹರಿದು ಬರುತ್ತೆ. ಮನೆಯ ಮೇಲ್ಛಾವಣಿ ಟೆರೆಸ್ ಮೇಲೆ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ, ಉಪಯೋಗಕ್ಕೆ ಬಾರದೇ ಇರುವಂತಹ ಹಾಳಾದಂತಹ ವಸ್ತುಗಳನ್ನ ಮನೆ ಟೆರೆಸ್ ಮೇಲೆ ಹಾಕಿಬಿಟ್ಟಿರ್ತಾರೆ. ತಪ್ಪು, ಭಯಂಕರ ರಾಹು ದೋಷ ಬರುತ್ತೆ. ಅವ್ರ ಜೀವನದಲ್ಲಿ ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಕೂತಲ್ಲಿ ಕೂರಕ್ಕಾಗಲ್ಲ, ಹಣಕಾಸಿನ ನಷ್ಟ, ಕಾರ್ಯನಷ್ಟ ಎಲ್ಲ ಆಗ್ತಾ ಇರುತ್ತೆ. ಉದಾಹರಣೆಗೆ ಸಾಂದರ್ಭಿಕ ಚಿತ್ರ, ಹಳೆಯ ಫ್ಯಾನು, ಕಂಪ್ಯೂಟರು, ಆಮೇಲೆ ಡಬ್ಬಗಳು, ಮತ್ತೊಂದು ಈ ರೀತಿಯಾದಂಥ ಹಳೆಯ ವಸ್ತುಗಳು ಟೆರೆಸ್ ಮೇಲೆ ಏನಾದರೂ ಇಟ್ಟರೆ ಭಯಂಕರ ರಾಹುದೋಷ ಬರುತ್ತೆ.
ಟೆರೆಸ್ ನೀಟಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು. ಟೆರೆಸ್ ಮೇಲೆ ತುಳಸಿ ಗಿಡ ಇಡಬಾರ್ದು, ಇದು ಕೂಡ ರಾಹು ದೋಷಕ್ಕೆ ಕಾರಣ ಆಗತ್ತೆ. ಟೆರೆಸ್ ಮೇಲೆ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಹಾರ ಹಾಕಬಾರ್ದು, ಇದು ಕೂಡ ರಾಹು ದೋಷಕ್ಕೆ ಕಾರಣ ಆಗತ್ತೆ. ಜಾಗ್ರತೆ. ತದನಂತರ ಮೂರನೇದೇನಪ್ಪಾ ಅಂದ್ರೆ ಕೊನೆಯದಾಗಿ ಮೇನ್ ಡೋರ್. ಮೇನ್ ಡೋರ್ನಿಂದ ಸಾಕಷ್ಟು ಪಾಸಿಟಿವಿಟಿ ಒಳಗಡೆ ಹರಿದು ಬರುತ್ತೆ. ಹಾಗಾಗಿ ಮುಖ್ಯದ್ವಾರದ ಅಕ್ಕಪಕ್ಕ ಕೂಡ ಕೆಲವೊಬ್ರು ಹಳೆಯ ವಸ್ತುಗಳು ತುರುಕಿರ್ತಾರೆ, ತುಂಬಿರ್ತಾರೆ. ಇದು ಕೂಡ ರಾಹುದೋಷ ಒಳಗಡೆ ಬರೋದಕ್ಕೆ ಕಾರಣ ಆಗಿರುತ್ತೆ. ಹೊಸ್ತಿಲನ್ನ ಪ್ರತಿದಿನ ತೊಳೆದು ಪೂಜೆ ಮಾಡಬೇಕು. ಮುಖ್ಯದ್ವಾರಕ್ಕೆ ನೀರನ್ನ ಸಿಂಪಡಿಸಿ, ಸ್ವಲ್ಪ ಅರಿಶಿಣದ ನೀರನ್ನ ಸಿಂಪಡಿಸಿ 2 ದಿವಸ 3 ದಿವಸಕ್ಕೊಂದ್ಸಲ, ಅಟ್ಲೀಸ್ಟ್ ಹುಣ್ಣಿಮೆ ಅಮಾವಾಸ್ಯೆಗೊಂದ್ಸಲನಾದ್ರೂ ಒರೆಸ್ಕೋಬೇಕು ಮುಖ್ಯದ್ವಾರವನ್ನ. ಹೊಸ್ತಿಲಿನ ಹೊರಗೆ ಜಯ ವಿಜಯ ಅಂತ ಕನ್ನಡದಲ್ಲಿ ನೀಟಾಗಿ ಅಕ್ಷರಗಳಲ್ಲಿ ಜಯ ವಿಜಯ ಅಂತ ಬರಿಬೇಕು. ಅಂದಾಗ ಜಯ ವಿಜಯ ಬಂದ್ಬಿಟ್ಟು ಶ್ರೀಮನ್ ನಾರಾಯಣನ ದ್ವಾರಪಾಲಕರು, ಅವರ ಹೆಸರನ್ನ ನಿಮ್ಮ ಹೊಸ್ತಿಲಿನ ಹೊರಗಡೆ ಬರೆದ್ರೆ ಮನೆ ಒಳಗಡೆ ರಾಹು ಬರೋದಿಲ್ಲ. ಇನ್ನೂ ಮುಖ್ಯವಾಗಿ ವೀಕ್ಷಕರೇ ಏನಪ್ಪಾ ಅಂತಂದ್ರೆ, ಯಾರ್ಯಾರು ಆಲ್ರೆಡಿ ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಂಡಿದ್ದೀರಿ, ಎದುರುಗಡೆ ಒಂದು ಲೋಟದಲ್ಲಿ ನೀರಿಟ್ಟು, ಸ್ವಲ್ಪ ಒಂದು ಅರ್ಧ ಲೋಟ ನೀರಿಟ್ಟು ಅರ್ಧ ಗಂಟೆ ಆದ್ಮೇಲೆ ಅದು ಚಾರ್ಜ್ ಆಗಿರುತ್ತೆ. ಅದನ್ನ ತಂದು ನಿಮ್ಮ ಮುಖ್ಯ ದ್ವಾರಕ್ಕೆ ಹೊಸ್ತಿಲಿಗೆ ಸಿಂಪಡಿಸೋದ್ರಿಂದ ಮನೆಗೆ ರಾಹು ಬರೋದಿಲ್ಲ, ರಾಹು ದೋಷ ಬರೋದಿಲ್ಲ. ಈ ಶ್ರೀಚಕ್ರ ಯಂತ್ರ ನೀವು ತರಿಸ್ಕೋಬೇಕು, ನಿಮ್ಮ ಮನೆಯಿಂದ ರಾಹು ದೋಷ ಓಡಿಸ್ಕೋಬೇಕು, ಮನೆಯಲ್ಲಿ ಸಾಕಷ್ಟು ಸಂಪತ್ತು ಹಣವನ್ನ ಮ್ಯಾಗ್ನೆಟ್ ತರ ಎಳಿಬೇಕು, ಕೆಲಸ ಕಾರ್ಯ ಚೆನ್ನಾಗಿರ್ಬೇಕು, ನೀವು ಅಂದ್ಕೊಂಡಿದ್ದಾಗಬೇಕು ಅಂತಂದ್ರೆ ಮುಖ್ಯವಾಗಿ ಹಣಕಾಸಿನ ಆಕರ್ಷಣೆಗೆ ರಾಹುವನ್ನ ಓಡಿಸೋದಕ್ಕೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸೂಕ್ತ. ಇದನ್ನ ಮನೆಯಲ್ಲಿ ಮತ್ತು ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡಬಹುದು. ಇದನ್ನ ನಾನೇ ನನ್ನ ಕೈಯಾರೆ ಸಿದ್ಧಿ ಜಪ ಮಾಡಿರ್ತೀನಿ. ನಿಮ್ಮ ನಾಮ ನಕ್ಷತ್ರದ ಮೇಲೆ ನಿಮಗೆ 10 ದಿವಸ, 20 ದಿವಸ, 30, 40 ದಿವಸದ ಒಳಗಡೆ ಇದು ನಿಮ್ಮ ಮನೆಗೆ ಬರಬಹುದು. ಹಾಗಾಗಿ ಈ ಶ್ರೀಚಕ್ರ ಯಂತ್ರ ತುಂಬಾ ವಿರಳವಾದ ಪೀಸಲ್ಲಿ ಲಭ್ಯ ಇದೆ. ಈಗಲೇ ತರಿಸ್ಕೊಳ್ಳಿ. ಇದನ್ನು ತರಿಸ್ಕೊಂಡು ಲಕ್ಷ ಜನ ಒಳಿತನ ಕಂಡಿದ್ದಾರೆ, ಅವರಲ್ಲಿ ನೀವು ಒಬ್ಬರಾಗಿ. ವಿಶೇಷವಾದ ದೈವೀಯ ಮರದಿಂದ ನಿರ್ಮಾಣ ಆದಂತಹ ಶ್ರೀಚಕ್ರ ಬೇರೆ ಎಲ್ಲೂ ಕೂಡ ನಿಮ್ಗೆ ಸಿಗೋದಿಲ್ಲ. ಇಂಥ ಪ್ಯೂರ್ ಆದಂತಹ ಪರಿಪಕ್ವವಾದಂತಹ ಸಿದ್ಧಿ ಮಾಡಿದಂತಹ ಶ್ರೀಚಕ್ರ ನಿಮ್ಗೆ ಸಿಗೋದಿಲ್ಲ. ಬೆಳ್ಳಿ, ಬಂಗಾರ, ತಾಮ್ರ, ಹಿತ್ತಾಳೆ ಎಲ್ಲ ಮಾಡಿರ್ಲಿ, ಅದಕ್ಕೆ ಪವರ್ ಇದರಷ್ಟು ಪವರ್ ಇರೋದಿಲ್ಲ. ತರಿಸ್ಕೊಳ್ಳೋದಕ್ಕೆ ಒಂದು ನಂಬರ್ ತೋರಿಸ್ತೀನಿ. ಈಗಲೇ ನೀವು ಗುರುಗಳು ಶ್ರೀಚಕ್ರ ಯಂತ್ರ ತೋರಿಸಿದ್ರಲ್ಲ, ಅದು ನನಗೂ ಬೇಕು ಅಂತ ಹೇಳಿ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ಫೋನ್ ಮಾಡೋದು ಬೇಡ, ಫೋನ್ ಕರೆ ಸ್ವೀಕಾರ ಮಾಡೋದಿಲ್ಲ ಅವರು, ವಾಟ್ಸಪ್ ಅಲ್ಲಿ ಮೆಸೇಜ್ ತಗೋತಾರೆ. ಇದಕ್ಕೆ ರಿಕ್ವೆಸ್ಟ್ ಹಾಕಿ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಳ್ಳಿ. ಮನೆಗೆ ಬಂತು ಅಂದ್ರೆ ಇದ್ರ ಎದುರುಗಡೆ ಒಂದು ಲೋಟದಲ್ಲಿ ನೀರಿಡಿ, ಆಮೇಲೆ ಅರ್ಧ ಗಂಟೆ ಇಟ್ಟು ಆ ಹೊಸ್ತಿಲಿಗೆ ಬಾಗಿಲಿಗೆ ಸಿಂಪಡಿಸಿ, ರಾಹು ದೋಷ ಒಳಗಡೆ ಬರೋದಿಲ್ಲ. ಈ ಮೂರು ಅಂಶಗಳನ್ನ ಜಾಗೃತಿಯಾಗಿ ಪಾಲಿಸಿ. ಹಳೆಯ ಎಕ್ಸ್ಪೈರಿ ಮೆಡಿಸಿನ್ಸ್ಗಳನ್ನ ಮನೆಯಿಂದ ಹೊರಗಡೆ ಹಾಕಿ, ಟೆರೆಸ್ ಅನ್ನ ಮನೆಯ ಮೇಲ್ಛಾವಣಿ ಟೆರೆಸ್ ಅನ್ನ ನೀಟಾಗಿ ಇಟ್ಕೊಳ್ಳಿ. ಅದೇ ರೀತಿ ಮನೆಯ ಹೊಸ್ತಿಲು ಮತ್ತು ಬಾಗಿಲು ನೀಟಾಗಿ ಇಟ್ಕೊಳ್ಳಿ. ರಾಹು ದೋಷ ಇಮ್ಮಿಡಿಯೇಟ್ಲಿ ಕಡಿಮೆ ಆಗುತ್ತೆ, ನಿಮ್ಮ ಅನುಭವಕ್ಕೆ ಬರುತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ನೋಡಿ, ಖರ್ಚೇ ಇಲ್ಲದ ಉಪಾಯ ಹೇಳ್ಕೊಡ್ತೀನಿ ವೀಕ್ಷಕರೇ. ಪ್ರತಿದಿನ ಸಂಜೆ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರ, ಎದ್ದೇಳಿ, ಗೆಲುವು ನಿಮ್ಮದಾಗತ್ತೆ. ಕಷ್ಟ ಸೋಲ್ಬೇಕು, ಮನುಷ್ಯರು ಸೋಲ್ಬಾರ್ದು. ನೀವು ಗೆದ್ದೇ ಗೆಲ್ತೀರಾ. ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅವುಗಳನ್ನ ಇಟ್ಕೊಂಡೇ ಸರಳ ರೆಮಿಡಿ ಹೇಳ್ಕೊಡ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದ್ರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನ್ನಿಸಿದ್ರು ನನ್ನ ರೆಮಿಡಿಗಳು ಜೀವನದಲ್ಲಿ ಪರಿವರ್ತನೆ ತಂದು ಕೊಡುತ್ತೆ. ಅಂತ ರೆಮಿಡಿಗಳನ್ನ ಹೇಳ್ತೀನಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ.